Shri Madhusudan K S, Karnataka.
ನೀವು ಕಳಸಲೊಂದು ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಮಾಡಿದ್ದು, ರಾಜ್ಯದ ನಾನಾ ಮೂಲೆಗಳಿಂದ ಎಷ್ಟು ಕಾಲ್ಸ್ ಬರ್ತಾ ಇತ್ತು ಅಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನ ನಿಮ್ಮನೇಲಿ ಇರ್ತೀವಿ ಸರ್, ನೀವು ನಮ್ಗೆ ಎಜುಕೇಶನ್ ಕೊಡಬೇಕು, ನಾವು ಸರ್ ಪ್ರೈವೇಟ್ ಸ್ಕೂಲ್ ಕಟ್ಟೋ ದುಡ್ಡನ್ನ ನಿಮಗೆ ಕೊಟ್ಬಿಡ್ತೀವಿ. ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಕನ್ವಿನ್ಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಿಮ್ಮ, ನಿಮ್ಮ ಚಾನಲ್ ಎಫೆಕ್ಟ್ ಇಂದ ನನಗೆ ಆಕ್ಚುಲಿ ನನ್ನನ್ನ ನಾನು ಇಲ್ಲಿವರೆಗೂ ನಾನು ಯಾವುದೇ ಕೆಲಸನ ಎಲ್ಲೂ ತೋರಿಸ್ಕೊಂಡಿರ್ಲಿಲ್ಲ. ನಾನು ಸೈಲೆಂಟಾಗಿ ಸ್ಕೂಲ್ ಹೋಗ್ತಿದ್ದೆ, ಎಡದ ಕೈಲಿ ಮಾಡಿದ ಕೆಲಸ ಬಲದ ಕೈಲಿ ಗೊತ್ತಾಗ. ಅಂದ್ರೆ ನನ್ನ ಮೂಲ ಉದ್ದೇಶ ಏನಂದ್ರೆ ಮಕ್ಳಿಗೆ ರೀಚ್ ಆಗ್ಬೇಕು ಅಷ್ಟೇ. ಸ್ಟೂಡೆಂಟು ಟೀಚರ್ ಎರಡು ಸಂಬಂಧ ಹೇಗಿರ್ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತಿದ್ದೆ. ಸೊ ನಾಲ್ಕು ಗೋಡೆ ಮಧ್ಯೆ ಇದ್ದ ನನ್ನನ್ನ ಇಡೀ ಕರ್ನಾಟಕಕ್ಕೆಲ್ಲ ಪ್ರಚಾರ ಮಾಡಿ, ಆ, ಇಲ್ಲ ಸ್ಟಾರ್ಟಿಂಗಲ್ಲಿ ಪೇರೆಂಟ್ಸ್ ಎಷ್ಟು ಮಟ್ಟಿಗೆ ಇಷ್ಟಪಡ್ತಾ ಇದ್ರು ಅಂತ ಹೇಳಿದ್ರೆ, ಅವ್ರಿಗೇನೋ ಒಂದು ಹೊಸತು, ಇವತ್ತು ದುಡ್ಡೆಲ್ಲ ಬೇಕಾಗಿರೋದು, ಒಳ್ಳೆ ಎಜುಕೇಶನ್ ಬೇಕು ಅಂತ ಸಾಕಷ್ಟು ಪೋಷಕರು ಹಾತೊರಿತಾ ಇದ್ರು. ನಾನು ಆ ಶಾಲೆ ಶಿಕ್ಷಕ ಅಂತ ಭವಿಷ್ಯ ನಿಮ್ಮ ಟಿವಿ ಚಾನಲ್ ಅಲ್ಲಿ ಬರೋರಿಗೆ ಯಾರಿಗೂ ಗೊತ್ತಿರ್ಲಿಲ್ಲ, ಇನ್ ಕಲರ್ಗೆ ಒಬ್ರಿಗೂ ಗೊತ್ತಿರ್ಲಿಲ್ಲ. ಪೇರೆಂಟ್ಸ್ ಹೇಳ್ತಾ ಇರೋರು, ನೀವು ಆ ಸ್ಕೂಲ್ ಟೀಚರ್ ಅಂತ ಹೇಳಿ ನನ್ನೇ ಕೇಳೋರು. ನನಗೆ ಆಶ್ಚರ್ಯ ಆಗೋದು.
ಗುಡ್ ನ್ಯೂಸ್ ವರದಿ ಬಂದ್ಮೇಲೆ ಒಂದಷ್ಟು ಜನ ಬಂದು ಸನ್ಮಾನ ಎಲ್ಲ ಮಾಡಿದ್ರು ಅಂತ ಕೇಳ್ಪಟ್ಟೆ.
ಸನ್ಮಾನನೂ ಮಾಡಿದ್ರು. ಬರೀ ಹಿನ್ಕಲ್ ಮಾತ್ರ ಅಲ್ಲ, ರಾಜ್ಯದ ನಾನಾ ಊರುಗಳಿಂದೆಲ್ಲ ಕಾಲ್ಸ್ ಬರಕ್ ಶುರುವಾಯ್ತು. ಆ, ಇಲ್ಲ, ನೀವು ನ್ಯೂಸ್ ಬಂದ್ಮೇಲೆ ನಾನು ಯಾವಾಗ ನಿಮ್ಮ ವ್ಯೂವರ್ಸ್ ಫೀಡ್ಬ್ಯಾಕ್ ಎಲ್ಲ ನೋಡಿದೆ, ಅವಾಗ ಎಷ್ಟೋ ಜನ ನನಗೆ ಆಕ್ಚುಲಿ ಫಂಡಿಂಗ್ ಮಾಡ್ತೀನಿ ಅಂತ ಹೇಳಿ ಸಾಕಷ್ಟು ಜನ ಮೆಸೇಜ್ ಮಾಡಿದ್ರು. ಅಲ್ಲಿ ನನ್ನ ಫೋನ್ ನಂಬರ್ನ ಯಾರು ಪೋಸ್ಟ್ ಮಾಡಿ, ನಾ ಅವ್ರ ಜೊತೆ ಮಾತಾಡ್ಬೇಕು.